ಇರೋದೆಲ್ಲಿ ನೀವು?
ನಾವು ಹಾಸ್ಪಿಟ್ಲ್ ಸರ್. ಅಲ್ಲ, ನಮ್ಮದು ಅಗ್ರಿಬೊಮ್ಮೆ ಅರೇಗೊಂಡನಹಳ್ಳಿ ಸರ್.
ಹಾಂ ಹಾಂ ಅಲ್ಲಿಂದ ಬಂದಿದ್ದೀರಾ?
ನಾವು ಹಾಸ್ಪಿಟಲ್ಲಿ ಕೆಲಸ ಮಾಡೋದು. ಇವರು ಇಬ್ಬರು ಹಾಸ್ಟೆಲ್ ಇರ್ತಾರೆ ಸರ್.
ಇಬ್ರು ಮಕ್ಕಳು ಹಾಸ್ಟೆಲ್ ಇರ್ತಾರೆ.
ಹಾಸ್ಟೆಲ್ ಸರ್. ಹಾಕಿದ್ದು Kittur
Great sir, great. ಇದಕ್ಕೊಂದು ಉದಾಹರಣೆ ಕೊಟ್ಬಿಡ್ತೀನಿ ನಾನು, ದಯವಿಟ್ಟು ಯಾರು ತಪ್ಪಾಗಿ ಭಾವಿಸ್ಬಾರ್ದು. ಇಲ್ಲಿ ಬನ್ನಿ ಅಣ್ಣ, ಹತ್ರ ಬನ್ನಿ ಹತ್ರ. ನಿಮ್ಮ ಹೆಸರೇನಂದ್ರಿ?
ಚಂದ್ರಪ್ಪ.
ಚಂದ್ರಪ್ಪನವ್ರಿಗೆ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ನೀವು ಬನ್ರಿ. ಇದು ಆಶ್ಚರ್ಯ ಅನ್ಸ್ಬೋದು, ಕಾಮಿಡಿ ಅನ್ಸ್ಬೋದು, ಬಟ್ ಇದನ್ನ ಹೆಂಗಾದ್ರೂ ತಗೊಳ್ಳಿ, ನಂಗೆ ಗೊತ್ತಿಲ್ಲ. ಮೊನ್ನೆ ಒಬ್ರು ವ್ಯಕ್ತಿ ಬಂದಿದ್ರು ಇಲ್ಲಿಗೆ, ವಯಸ್ಸು 75 ವರ್ಷ. ಅಣ್ಣ ಇದನ್ನ ಚೆನ್ನಾಗಿ ನೆನಪು ಮಾಡ್ಕೊಬೇಕು. 75 ವರ್ಷ ವಯಸ್ಸು, ಬಾಯಲ್ಲಿ ಹಲ್ಲಿಲ್ಲ, ಕೈ ಶೇಕ್ ಆಗ್ತದೆ. ಆ ಯಪ್ಪಂಗೆ 75 ವರ್ಷ ಆಗಿದೆ. ಮಕ್ಳಿದ್ದಾರೆ, ಮೊಮ್ಮಕ್ಳಿದ್ದಾರೆ, ಮೊಮ್ಮಗಳಿಗೆ ಮದ್ವೆ. ಯಾವಾಗ? ಈ ನೆಕ್ಸ್ಟ್ ಮಂತ್ ಅಲ್ಲಿ ಮೊಮ್ಮಗಳಿಗೆ ಮದ್ವೆ. ಸೊ ಅವ್ರು ಬಂದು ಅವ್ರ ಹೆಂಡತಿ ತೀರೋಗಿ 2 ವರ್ಷ ಆಯ್ತಂತೆ ಪಾಪ. ಅವ್ರು ಕೇಳಿದ ರೀತಿ ಹೆಂಗಿತ್ತು ಅಂದ್ರೆ, ಈ ಆಶ್ರಮಕ್ಕೆ ಬಂದ್ರು, ಬಂದು ಯೋಗೀಶ್ ಅವರೇ, ನಾನು ನಿಮ್ ಬಗ್ಗೆ ತುಂಬಾ ವಿಡಿಯೋಗಳು ನೋಡ್ತೀನಿ, ನಾನು ತುಂಬಾ ದೊಡ್ಡ ಅಭಿಮಾನಿ, ನನಗೆ ಇವಾಗ 75 ವರ್ಷ, ಮಕ್ಳಿದ್ದಾರೆ 3 ಜನ, ಮದುವೆ ಮಾಡಿದ್ದೀನಿ, ಮೊಮ್ಮಗಳಿದ್ದಾಳೆ, ಮೊಮ್ಮಗಳಿಗೂ ಮಗಳಾಗಿ ಮದ್ವೆ, ಅದು ಅರ್ಥ ಆಗಿಲ್ಲ ನನ್ಗೆ, ಬಟ್ ಮದ್ವೆ ಆಗೋದು. ಅವ್ರು ಏನ್ ಕೇಳಿದ್ರು ಅಂದ್ರೆ, ಸರ್ ದಯವಿಟ್ಟು ನೀವು ನಮ್ಗೆ ದೊಡ್ಡ ಮನ್ಸು ಮಾಡಿ ಒಂದ್ ಮದುವೆ ಮಾಡಿಸ್ಬೇಕು ಅಂತ. ನನಗೆ ಏನ್ ಆನ್ಸರ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ಯಾಕೆ ಗೊತ್ತಾ, ಅದೊಂಥರ ಕಠಿಣವಾದ ಪ್ರಶ್ನೆ ಕಾರಣ. ಆದ್ರೆ ಯಾಕೆಂದ್ರೆ ಉದಾಹರಣೆಗೆ ನಾನು ಹೇಳ್ದೆ ಅಂದ್ರೆ, ಮೊಮ್ಮಕ್ಳಿರುವಂತ ಏಜಲ್ಲೂ ಕೂಡ ಮದ್ವೆ ಆಗ್ಬೇಕು ಅಂತ ಅನಿಸ್ತಾ ಇದೆ ಕೆಲವ್ರಿಗೆ. ಅದ್ರಲ್ಲಿ ಈ ವ್ಯಕ್ತಿ ಪಾಪ ಅವರ ವೈಫ್ ನ ಕಳ್ಕೊಂಡು ಇಬ್ಬರು ಮಕ್ಕಳನ್ನ ಕೈ ಬಿಟ್ಟಿಲ್ಲ ನೋಡ್ರಿ.
3 ತಾಸು ನಟನೆ ಮಾಡೋರಿಗೆ ಹೀರೋಗಳಂತ ಕರೆಯೋದಿಲ್ಲ. 100 ವರ್ಷ ನನ್ನ ಮಗ ಚಂದಿರ್ಲಿ, ನನ್ನ ಮಗಳು ಚಂದಿರ್ಲಿ ಅಂತ ಬಯಸ್ತದಲ್ಲ ಆ ಜೀವ, ಅದಕ್ಕೆ ನಿಜವಾದ ಹೀರೋ ಅಂತ ಕರೀತಾರ. ಅವರೇ ನಮ್ಮ ತಂದೆ ಅನ್ನೋದ.
ನನ್ಗೆ ಎಷ್ಟೋ ಫೋನ್ಗಳು ಬರುತ್ತೆ. ನೆನ್ನೆನೂ ಯಾರೋ ಒಬ್ರು ಫೋನ್ ಮಾಡಿದ್ರು, ಅಣ್ಣ ನಾನು ಮದ್ವೆ ಆಗಿ ಇಬ್ರು ಮಕ್ಳಿದ್ದಾರೆ, ನಾನು ಹೊಸದಾಗಿ ಮದ್ವೆ ಆಗ್ತಾ ಇದ್ದೀನಿ, ನನ್ನ ಮಕ್ಳು ಕಷ್ಟ ಆಗ್ತಾ ಇದಾರೆ, ಅದಕ್ಕೆ ನಾನು ನಿಮ್ಮ ಆಶ್ರಮಕ್ಕೆ ತಂದು ಬಿಡ್ಬೇಕು ಅನ್ಕೊಂಡಿದೀನಿ ಅಂತ. ನಾನು ಅವ್ರಿಗೊಂದು ಪ್ರಶ್ನೆ ಕೇಳಿದೆ, ಅಲ್ಲಪ್ಪ ಈ ಮಕ್ಳೆಲ್ಲ ಹುಟ್ಸ್ಬಿಟ್ಟಿದ್ಯಾ, ಕರ್ಕೊಂಡ್ ಆಶ್ರಮಕ್ಕೆ ಬಿಡ್ತೀಯಾ, ನೆಕ್ಸ್ಟ್ ಮದ್ವೆ ಆಗ್ತಾರಲ್ಲ ಅವ್ರ ಮಕ್ಳಾದ್ರೆ ಏನ್ ಮಾಡ್ತೀಯಾ ಅಂತ ಕೇಳಿದೆ. ಸರಿನಾ ತಪ್ಪ ಸರ್? ಅಲ್ವಾ? ಸೊ ಇದನ್ನ ಜನ ನಾವೆಲ್ಲ ಅರ್ಥ ಮಾಡ್ಕೊಬೇಕಣ್ಣ. ನಾವು ಇಷ್ಟು ಸಮಾಜದಲ್ಲಿ ನಾವೆಲ್ಲ ಬದಲಾವಣೆ ಆಗ್ಬೇಕು, ಬದಲಾವಣೆ ಆಗ್ಲಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ನೋಡಿ, ಚಿಕ್ಕ ಹುಡುಗ ನೀವು 1ನೇ ಕ್ಲಾಸಿಂದಾನೇ ಹಾಸ್ಟೆಲ್ ಬೆಳೀತಾ ಇದ್ದಾನೆ ಅಂದಾಗ ಅವನ ಮನ್ಸಿನ ಮೇಲೆ ಯಾವ್ಯಾವ ರೀತಿ ಒಂದು ಪರಿಣಾಮ ಬೀರಿರುತ್ತೆ ಅಂತ ಅವನಿಗೆ ಮಾತ್ರನೇ ಗೊತ್ತು. ಏನ್ ಅನ್ಸ್ತಿದೆಪ್ಪ ನಮ್ಮ ಆಶ್ರಮ ನೋಡಿ?
ಚಲೋ ಅನಿಸ್ತದೆ.
ಯಾಕೆ ಇಲ್ಲಿಗೆ ಬರ್ಬೇಕು ಅನಿಸ್ತು?
ನೀವು ನೋಡಕ್ಕೆ.
ನೋಡಕ್ ಯಾಕೆ? ನನ್ನ ಯಾಕೆ ನೋಡ್ಬೇಕು?
ಎಲ್ಲರೂ ಸೇವೆ ಮಾಡ್ತಾರೆ.
ಹೌದಾ? ದೊಡ್ಡನಾದ್ಮೇಲೆ ನೀನೇನ್ ಮಾಡ್ತೀಯಪ್ಪ?
ನಾನು ಸೇವೆ ಮಾಡ್ತೀನಿ.
ಸೇವೆ ಮಾಡ್ತೀಯಾ? Thank you. ಅಕ್ಕನ ಚೆನ್ನಾಗಿ ನೋಡ್ಕೋ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೋ, ಚೆನ್ನಾಗಿ ಓದು. ಆಮೇಲೆ ಏನಂತ ಹೇಳಿದ್ರೆ, ನಿಜವಾಗ್ಲೂ ಇಂಥ ಮಕ್ಕಳಿಗೆ ಭಗವಂತ ಆಶೀರ್ವಾದ ಮಾಡಬೇಕು. ಚಿಕ್ಕ ವಯಸ್ಸಲ್ಲಿ ಅವರು ಹಾಸ್ಟೆಲ್ ಅಲ್ಲಿ ಬೆಳೆಯುವಂತ ಒಂದು ಪರಿಸ್ಥಿತಿ ದೇವರು ಕೊಟ್ಬಿಟ್ಟಿದ್ದಾನೆ. ಆದ್ರೆ ನಿಜವಾಗ್ಲೂ ಅವ್ರ ಭವಿಷ್ಯ ಚೆನ್ನಾಗಿರ್ಬೇಕು, ಭಗವಂತ ಆಶೀರ್ವಾದ ಮಾಡ್ಬೇಕು. ಅವರ ಒಂದು ಜನ್ಮದಿನವನ್ನ ಎಲ್ಲ ಆಚರಣೆ ಮಾಡ್ಬೇಕು ಅಂತೇಳಿ ಹೊಸಪೇಟೆಯಿಂದ ಬಂದು ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 8-9 ಗಂಟೆ ಆಯ್ತು, ಇಲ್ಲೇ ಇದ್ದಾರೆ. ನಿಮ್ಮನ್ನೆಲ್ಲ ಆಶೀರ್ವಾದ ಪಡ್ಕೊಬೇಕು ಅಂತ ನಿಜವಾಗ್ಲೂ ಹೇಳ್ತೀನಿ. ದೇವಸ್ಥಾನಕ್ಕೆ ಹೋದ್ರೆ ದೇವ್ರ ಆಶೀರ್ವಾದ ಎದ್ದು ನಿಂತ್ಕೊಂಡು ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನು ಆಳವಾಗಿ ನಂಬೋದು ಇಲ್ಲಿರೋ ದೇವ್ರ ಮಕ್ಕಳನ್ನ. ದಯವಿಟ್ಟು ಎಲ್ಲರೂ ಕೂಡ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಆಮೇಲೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಅಕ್ಷಯ್ ಒಳ್ಳೇದಾಗ್ಲಿ, ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತನ್ನ ಎಲ್ಲವನ್ನ ಕೊಟ್ಟು ಅವ್ನಿಗೆ ಒಳ್ಳೆ ದೀರ್ಘ ಆಯುಷು ಕೊಟ್ಟು ಭಗವಂತ ಶಿವಕುಮಾರ್ ಸ್ವಾಮೀಜಿ ಅವ್ರ ತರ ಹೆಸರು ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ ಪುಟ್ಟ. ಒಳ್ಳೇದಾಗ್ಲಿ, ಹ್ಯಾಪಿ ಬರ್ತ್ಡೇ. ಬನ್ನಿ sir. Happy birthday to you, happy birthday to you, happy birthday to you Akshay, happy birthday to you. ಒಳ್ಳೇದಾಗ್ಲಿ ಸರ್. ಇವತ್ತೆಲ್ಲ ಪ್ರಸಾದ ವ್ಯವಸ್ಥೆ ಮಾಡ್ಕೊತಾರಣ ಸಾಯಂಕಾಲಕ್ಕೆ. ಎಷ್ಟು ಖುಷಿ ಆಗುತ್ತಲ್ಲ. ಅವ್ರ ಕಣ್ಣಲ್ಲೇ ನೀರು ಬರ್ತಾ ಇದೆ, ಅದು ಇನ್ನೊಬ್ರ ಕಣ್ಣು ಒರೆಸ್ಬೇಕಂತ ಪ್ರಯತ್ನ ಪಡ್ತಾರೆ. ಅದು ನಿಜವಾಗ್ಲೂ ಬೇಕಾಗಿರೋದು. ಒಳ್ಳೇದಾಗ್ಲಿ. ನಾನು ತಿನ್ನಲ್ಲ, ಇಸ್ಕೊ. ಆಶೀರ್ವಾದ. Thank you. ಒಳ್ಳೇದಾಗ್ಲಿ ಯಜಮಾನ್ರೆ. ಮಕ್ಕಳನ್ನ ಕಷ್ಟ ಆದ್ರೂ ಕೈ ಬಿಡ್ಬೇಡಿ, ಚೆನ್ನಾಗಿ ನೋಡ್ಕೊಳ್ಳಿ. ಏನ್ ಹೇಳ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ನಾನು ಭಾಳ ಖುಷಿ ಸರ್.
ಹಾ ಹಾ
ಸರ್, ನಾನೊಂದು ಹೇಳ, ನಿಮ್ಮನ್ನು ರೌಡಿ ಚೆನ್ನಣ್ಣವ್ರು ನೋಡಿ ನಾನು ಭಾಳ ಚೇಂಜ್ ಆಗಿದ್ದೀನಿ ಸರ್.
ಹಾ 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 ಹಾ
ನಾನು ಯಾರಿಗೂ ಹೇಳ್ತಿದ್ದಿಲ್ಲ ಹಿಂಗಂತಾನೆ ಚಂದ್ರಪ್ಪ ಅಂತಂದು. ನಾನು ಪಾಸ್ವರ್ಡಿಂದ ಯಾರಿಗೂ ಕೇರ್ ಮಾಡ್ತಿದ್ದಿಲ್ಲ. ನಾನು ದೊಡ್ಡ ಫೋನ್ ಬಂದಿಂದ ವಾಟ್ಸಪ್ ಯೂಸ್ ಮಾಡ್ತಿದ್ದೆ. ನಿಮ್ಮನ್ನೆಲ್ಲ ನೋಡಿ ನಾನು ಒಂದು ಎಲ್ಲರೂ ಎಷ್ಟೆಷ್ಟು ಮಾಡ್ತಾರೆ, ಎರಡು ಮಕ್ಕಳು ನಾನೇ ಜೋಪಾನ ಮಾಡ್ಬಾರ್ದು ಅಂತಂದು ಅವತ್ತಿನ ಚಾಲೆಂಜ್ ತಗೊಂಡು ರೌಡಿ ಚೆನ್ನಣ್ಣ ಕಂಡು ಅದನ್ನು ಆಶ್ರಮಕ್ಕೆ ಸೇರಿಸಿ, ಆ ಶಾಲೆಗೆ ಸೇರಿಸಿ ಅವತ್ತು ಅವ್ರು
ಓಕೆ. ಹಾ ಹಾ ಅವ್ರು ಹೆಲ್ಪ್ ಮಾಡಿದ್ರ ನಿಮಗೆ? Thank you sir, thank you. ಯಾಕೆ ಗೊತ್ತಾ ಅವ್ರು ಹೆಲ್ಪ್ ಮಾಡಿರ್ತಾರೆ? ಅವರು ತುಂಬಾ ಕಷ್ಟಪಟ್ಟು, ರವಿ ಡಿ ಚನ್ನನ್ ಅವರು ತುಂಬಾ ಕಷ್ಟಪಟ್ಟು ಬೆಳೆದಿರೋರು, ಒಳ್ಳೆ ಅಧಿಕಾರಿ ಆಗಿರೋರು. ಸೊ ಅವ್ರಿಗೆ ಕಷ್ಟ ಸುಖ ಗೊತ್ತಿರುತ್ತೆ. ಹಾಗಾಗಿ ಅವರು ನಿಮ್ಮ ಮಕ್ಕಳಿಗೆ ಸಪೋರ್ಟ್ ಮಾಡಿರ್ತಾರೆ. ನಾನು ಕೂಡ ಒಂದ್ಸತಿ ಭೇಟಿಯಾಗಿದೆ, ಅಲ್ಲಿರೋ ಫೋಟೋ ಅವ್ರದ್ದು. ಒಳ್ಳೇದಾಗ್ಲಿ sir. Thank you so much sir. ಬಡ ಮಕ್ಕಳಿಗೆ ನೀವು ಸಪೋರ್ಟ್ ಮಾಡಿದ್ದಕ್ಕೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. Thank you. ಒಳ್ಳೇದಾಗ್ಲಿ ಸರ್, ಎಲ್ರಿಗೂ thank you. ಪ್ರಸಾದ ಕೊಡಿ ಅಣ್ಣ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Janasnehi Yogesh. ವಿಶೇಷವಾಗಿ ಉದ್ಭವ ಶನೇಶ್ವರ ಸ್ವಾಮಿಯ ಟೆಂಪಲ್ ಉದ್ಘಾಟನೆ ಚಳಿಚಗೆರೆ ಗ್ರಾಮ ನಮ್ಮ ಗಣಸಿ ಹತ್ರ ಬರುತ್ತೆ. ಈ ಒಂದು ಗ್ರಾಮಕ್ಕೆ ಮುಂದಿನ ತಿಂಗಳು 8ನೇ ತಾರೀಕು ನಾನು ಕೂಡ ಬರ್ತಾ ಇದ್ದೀನಿ, ನೀವು ಬನ್ನಿ. ಬಹಳ ವಿಶೇಷವಾಗಿ ಉದ್ಭವ ಶನೇಶ್ವರ ಸ್ವಾಮಿಯವರ ಸನ್ನಿಧಾನ ಒಂದು ಪುಣ್ಯಕ್ಷೇತ್ರವಾಗಿ ಬೆಳೀಲಿ. ಆ ಭಗವಂತ ಶನೇಶ್ವರ ಸ್ವಾಮಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದ್ ಮಾಡ್ಲಿ. ಈ ಕ್ಷೇತ್ರ ಕರ್ನಾಟಕ ರಾಜ್ಯದ ಎಲ್ಲಾ ಮೂಲೆ ಮೂಲೆಗಳಿಗೂ ಪ್ರತಿಯೊಂದು ಮನೆಗೂ ಆ ಮನೆ ಮಾತಾಗ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳು ಕೂಡ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಆ ಭಗವಂತ ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ ಸರ್ ನಿಮ್ಗೆ. ಖಂಡಿತವಾಗ್ಲೂ 8ನೇ ತಾರೀಕು ನಾನು ಕೂಡ ಬರ್ತಾ ಇದ್ದೀನಿ. ಕರ್ನಾಟಕದ ಎಲ್ಲ ಭಕ್ತಾದಿಗಳು ಶನೇಶ್ವರ ಸ್ವಾಮಿಯ ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನೀವು ಬನ್ನಿ, ನಾನು ಬರ್ತಾ ಇದ್ದೀನಿ. ನೆಕ್ಸ್ಟ್ ಮಂತ್ 8ನೇ ತಾರೀಕು Chadachagere. Thank you so much, ಎಲ್ರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಏನಾದ್ರು
ಎಲ್ರಿಗೂ ನಮಸ್ಕಾರ. ಎಲ್ಲ ದೇವ್ರ ಮಕ್ಕಳಿಗೂ ಶ್ರೀ ಉದ್ಭವ ಶನೇಶ್ವರ ಸ್ವಾಮಿ ಸೇವಾ ಸಮಿತಿಯಿಂದ ನಮಸ್ಕಾರ ಮಾಡ್ತೀನಿ. ಖುಷಿಯಾಗುತ್ತೆ ನೋಡೋಕ್ಕೆ. ನಮ್ಮ ಮನೆಗಳಲ್ಲೂ ಅಜ್ಜಿ ತಾತ ಇದ್ರು ನಾವು ನೋಡ್ಕೊತಿರ್ಲಿಲ್ಲ ಸೀರಿಯಸ್ ಆಗಿ. ಅವ್ರಿಗೂ 1 ಅವರ್ ಟೈಮ್ ಕೊಡೋಕೆ ನಮ್ಮ ಹತ್ರ ಟೈಮ್ ಇಲ್ಲ. ಯಾಕೆಂದರೆ ದುಡಿಮೆನೇ ಇವಾಗ ಎಲ್ಲರಿಗೂ ಇಂಪಾರ್ಟೆಂಟ್ ಆಗಿರುತ್ತೆ. ಮನೇಲಿ ಯಾರಿಗೂ ಅಜ್ಜ ಅಜ್ಜಿಗೆ ಟೈಮ್ ಕೊಡಲ್ಲ, ವಯಸ್ಸಾದವ್ರನ್ನ ಯಾರೂ ನೋಡಲ್ಲ, ತುಂಬ ಕಷ್ಟ ಇದೆ ನೋಡ್ಕೊಳ್ಳೋದು. ಖುಷಿಯಾಗುತ್ತೆ. ಎಷ್ಟೋ ಜನಕ್ಕೆ ಇವ್ರು ಮಾದರಿ ಆಗಬೇಕು. ಇನ್ನೂ ಹೇಳ್ಬೇಕು ಅಂದರೆ ಮಾತು ಬರಲ್ಲ ಹೇಳಕ್ಕೆ, ಅಷ್ಟೊಂದು ಖುಷಿ ಆಗುತ್ತೆ. ಹೌದು, ಹೇಳ್ಬಾರ್ದು ಮಾತುಗಳ ಕೆಲವೊಂದ ಅವ್ರ ಎದುರುಗಡೆ ಹೊಗಳಬಾರ್ದು, ಆದರೆ ಮನಸ್ಸಲ್ಲಿರ್ಬೇಕು. ಎಲ್ಲರಿಗೂ ಅಭಿಮಾನ ಇದೆ, ದೇವ್ರ ಮೇಲೆ ಭಕ್ತಿ ಇದೆ, ಧರ್ಮ ಉಳಿಬೇಕು ಅಷ್ಟೇ ನಾನು ಕೇಳೋದು.
Thank you, thank you, thank you sir. Thank you sir. ಎಲ್ಲರೂ ಕೂಡ ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನ ನಾವೆಲ್ಲರೂ ಯಶಸ್ವಿಯಾಗಿ ಆಚರಣೆ ಮಾಡೋಣ. ಸೊ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಿ. ನಾನು ಕೂಡ ನೆಕ್ಸ್ಟ್ ಮಂತ್ 8ನೇ ತಾರೀಕು ಶನಿವಾರ ಮಧ್ಯಾಹ್ನ ಬರ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ಆ ಶನೇಶ್ವರ ಸ್ವಾಮಿಯವ್ರನ್ನ ನಂಬಿದವ್ರಿಗೆ ಯಾವತ್ತೂ ಮೋಸ ಇಲ್ಲ, ಖಂಡಿತವಾಗ್ಲೂ ಅವರು ಕೈ ಹಿಡಿದು ನಡೆಸ್ತಾರೆ. ಅದಕ್ಕೆ ಮುಖ್ಯ ಉದಾಹರಣೆ ನಾನೇ. ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಇವತ್ತು ಕರ್ನಾಟಕದ ಎಲ್ಲರ ಮನೆಯ ಮಗನಾಗಿ ಮಾಡಿದಿರಿ. ಆ ಒಂದು ಹೆಸರನ್ನ, ಆ ಒಂದು ಕೀರ್ತಿಯನ್ನ ಯಾವತ್ತೂ ಉಳಿಸ್ಕೊಂತ ಸಮಾಜಕ್ಕೆ ಮಾದರಿಯಾಗಿ ಬದುಕುವಂತ ಪ್ರಯತ್ನ ನಾನು ಖಂಡಿತ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. Thank you, thank you.